Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೆಣ್ಮಕ್ಳಿಗೆ ಕ್ರಿಕೆಟ್ ಮ್ಯಾಚ್ಗಳನ್ನ ಮಾಡೋದಾಗಿ ಈ ಥರದೆಲ್ಲದರಲ್ಲೂ ಕೂಡ ಗಮನಿಸಿದ್ವಿ. ಬಟ್ ಈಗ ಒಂದು ಗಂಭೀರ ಆರೋಪ, ನಟಿಗೆ ಲೈಂಗಿಕ ಕಿರುಕುಳ ಕೊಟ್ಟು ಅರೆಸ್ಟ್ ಆಗ್ತೀರಾ, ಹೊರಗೆ ಬರ್ತೀರಾ, ಈ ಸಂದರ್ಭದಲ್ಲಿ ನಿಮ್ಮ ಮೊದಲ ರಿಯಾಕ್ಷನ್?
ನಾನು, like I've already mentioned to you, it is a very surprising act that she's filed an FIR against me, that too a baseless FIR. ಅದು ಬಿಟ್ಟರೆ I have no words to say, madam.
Okay, ನನಗೆ ನೀವು 2-3 ಸತಿ ಒತ್ತಿ ಒತ್ತಿ ಹೇಳ್ತೀರಾ, ಈಕೆ ಎಲ್ಲರಿಗೂ ನಂಬಿಸಿ ಪ್ರೀತಿ ಮಾಡ್ತೀನಿ ಅಂತ ಮೋಸ ಮಾಡಿ ದುಡ್ಡು ಇಸ್ಕೊಳ್ಳೋದು, ಅಥವಾ ಆಮೇಲೆ ಬೇಡ ಅನ್ನುವಾಗ ಸೂಸೈಡ್ ಮಾಡ್ಕೊಳ್ತೀನಿ, ಇಂಥವೆಲ್ಲವೂ ಕೂಡ 3-4 ಜನಕ್ಕೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ಏನು ಪಕ್ಕಾ ಮಾಹಿತಿ ಏನಿದೆ ಸರ್ ನಿಮ್ಮ ಹತ್ರ ಅಂತ ಹೇಳಿ?
ಈ ವಿಚಾರ ನನಗೂ ಇತ್ತೀಚೆಗೆ ಗೊತ್ತಾಗಿದ್ದು, ಅಂದರೆ ಈ ಮಾಧ್ಯಮದಲ್ಲೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆದಮೇಲೆ ಈ ವಿಚಾರ ನನಗೂ ಗೊತ್ತಾಗಿದ್ದು. ಸೊ ಅವರಾಗ ಅವರೇ ಮುಂದಕ್ಕೆ ಬರ್ತಾರೆ. ಯಾರೋ ಒಬ್ಬರು USA ಇಂದ 21ನೇ ತಾರೀಕು ಬರ್ತಾ ಇದ್ದಾರಂತೆ. ಅವರು ಬಂದು ಮೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಇನ್ನೊಬ್ಬರು ಬರಲ್ಲ, ಯಾಕಂದರೆ ಅವ್ರಿಗೆ ಎಂಗೇಜ್ಮೆಂಟ್ ಆಗಿದೆ ಅಂತ, ಸೊ ಅವ್ರು ಬರೋಕ್ಕಾಗಲ್ಲ ಅಂತ ಇದ್ದಾರೆ. ಸೊ ಮತ್ತೊಬ್ಬರು they're in the process of thinking. ಯಾಕಂದರೆ ಈ ಥರ ವಿಚಾರ ಮುಂದಕ್ಕೆ ಬಂದರೆ ಎಲ್ಲರಿಗೂ ಮರ್ಯಾದೆ ಹೋಗೋದೇ ಅಲ್ವಾ madam? It is only going to damage your image, it's only going to tarnish your personality in the society. So some people will always think. ನಾನು ಅದಕ್ಕೆ ಇಷ್ಟು 2 ವರ್ಷದಿಂದ ನಾನು ಯಾಕೆ ಮುಂದೆ ಬಂದಿಲ್ಲ, ಅದಕ್ಕೆ ಮುಂದೆ ಬಂದಿಲ್ಲ.
ಓಕೆ.
2 ವರ್ಷ ಆದಮೇಲೆ ನೀವಾಗ ನೀವು ನನ್ನನ್ನು ಎಳೆದ ಮೇಲೆ ನಾನು ಮುಂದಕ್ಕೆ ಬರಬೇಕಾಗತ್ತೆ. ನಾನು ಮುಂದಕ್ಕೆ ಬರಬೇಕಾಗಿರೋಂಥ ಒಂದು ಪರಿಸ್ಥಿತಿ ಬಂದಿದೆ. ಅದರಿಂದ ಇವತ್ತು ನಿಂತ್ಕೊಂಡು ಈ ಮಾತೆಲ್ಲ ಮಾತಾಡ್ತಾ ಇದ್ದೀವಿ ಹೊರತು, ಇಲ್ಲದೇ ಇದ್ದರೆ ಇದು 2 ವರ್ಷ ಹಿಂದೆಯೇ ಮುಗಿದೋಗಿರೋ ಕತೆ, ಬೇಡದಿರೋ ಕತೆ. ಆ್ಯಂಡ್ I was ನನ್ನ ಕೆಲಸದಲ್ಲಿ, ನನ್ನ ಕ್ರಿಕೆಟ್ ಟೂರ್ನಮೆಂಟ್ಸಲ್ಲಿ, ನನ್ನ ಲೈಫ್ ಪ್ರೋಸೆಸ್ಸಲ್ಲಿ ನಾನಿದ್ದೆ. ಅವರಾಗ ಅವ್ರು ನನ್ನ ತಿರ್ಗಾ ಎಳೆದಿದ್ದಾರೆ. So here we stand.
sir, ಕರೆದಾಗ ಅದು ಟೈಮಿಂಗ್ಸ್ಗಳಿಲ್ಲ, ಮಧ್ಯರಾತ್ರಿ ಆದರೆ ಮಧ್ಯರಾತ್ರಿ, ಇನ್ನೊಂದು ಯಾವುದೋ ಟೈಮ್ ಆದರೆ ಟೈಮ್, ಕರೆದಾಗ ಆಕೆ ನಿಮ್ಮ ಮುಂದೆ ನಿಲ್ಲಬೇಕು ಅನ್ನೋ ಒಂದು ರೀತಿ ಮೆಂಟಾಲಿಟಿ ನಿಮ್ಮದು ಅಂತ ಹೇಳಿ ನಮ್ಮ ಸ್ವತಃ ನಮ್ಮ ಹತ್ರ ಮಾತಾಡುವಾಗ, zee News ಹತ್ರ ಮಾತಾಡುವಾಗ ಹೇಳಿದ್ದಾರೆ. ಹೌದಾ ಸರ್? ಅಂದರೆ ಮಧ್ಯರಾತ್ರಿ ಆದರೂ ರೆಡಿ ಇರಬೇಕು, ಎಲ್ಲಿ ಕರೆದ್ರೂ ರೆಡಿ ಇರಬೇಕು, ಪಾರ್ಟಿ ಅಂದರೆ ಪಾರ್ಟಿಗೆ ರೆಡಿ ಇರಬೇಕು, ನಿಮ್ಗೆ ಎನಿ ಟೈಮ್ ನೀವು ಪಾರ್ಟಿ ಫ್ರೀಕಲ್ಲಿ ಇರ್ತಿದ್ರಿ, ಅದಕ್ಕೆಲ್ಲದಕ್ಕೂ ಕೂಡ ಆಕೆ ಸಿದ್ಧವಾಗಿರಬೇಕಿತ್ತು ಅನ್ನೋ ಅದೆಲ್ಲವೂ ಸಹಿಸಿಕೊಳ್ಳೋದಕ್ಕೆ ಆಗೋದಕ್ಕೆ ಈ ರೀತಿಯ ತೀರ್ಮಾನ ಮಾಡಿದ್ದೀನಿ, ನಾನು ಹೊರಗೆ ಬಂದು ಬರೋ ಪ್ರಯತ್ನ ಮಾಡಿದ್ದೀನಿ, ಅದನ್ನು ನೀವು ಸಹಿಸ್ತಿಲ್ಲ ಅಂತ ಆಕೆ ಹೇಳ್ತಾ ಇರುವಂಥದ್ದು.
ಫಸ್ಟ್ ಸ್ಟೋರಿ ಹೇಳ್ತೀನಿ ಮೇಡಮ್. ನಾನು ಅವಳ ಜೊತೆ ಯಾವತ್ತೂ ಪಾರ್ಟಿಗೆ ಹೋಗಿಲ್ಲ. ನಾನು ಆ ಹುಡುಗಿನ ಕರ್ಕೊಂಡು ಯಾವ ಕ್ಲಬ್ಗೂ ಹೋಗಿಲ್ಲ. ನಾನು ಆ ಹುಡುಗಿನ ಕರ್ಕೊಂಡು ಯಾವ ಕಾನ್ಸರ್ಟ್ಗೂ ಹೋಗಿಲ್ಲ. ನಮ್ಮ ಪಾರ್ಟಿ ಅಂದರೆ it was only between me, my family members. ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಕಸನ್ ಬ್ರದರ್ಸ್, ಅವಳು ಮತ್ತು ನಮ್ಮ ಶೈಲೇಶಣ್ಣ. ಅದು ಬಿಟ್ಟರೆ ನಾವು ಯಾವತ್ತೂ ಪಬ್ಲಿಕ್ ಪ್ಲೇಸಸಲ್ಲಿ ಹೋಗಿ ಪಾರ್ಟಿ ಮಾಡಿದವರಲ್ಲ. Point number one. Point number two, ಯಾರಾದರೂ ಯಾರಾದರೂ ಹುಚ್ಚರು ಕೂಡ ರಾತ್ರಿ 2 ಗಂಟೆನಲ್ಲಿ ಎದ್ಬಿಟ್ಟು ರೆಡಿ ಆಗೋ ಅಂತ ಹೇಳಲ್ಲ. ಸೊ ನೀವಾಗ ನೀವು ಅರ್ಥ ಮಾಡ್ಕೊಳ್ಳಿ madam, it is a process of life. You would also gone through the same situation, I would also gone through the same situation. ಇವಾಗ ಯಾವತ್ತೋ ಒಂದಿನ ಲೇಟ್, ಇವಾಗ ರಿಲೇಷನ್ಶಿಪ್ ಚೆನ್ನಾಗಿದ್ದಾಗ ರಾತ್ರಿ ಎಲ್ಲ ಫೋನಲ್ಲಿ ಮಾತಾಡ್ತಾಯಿದ್ವಿ, ಯಾವಾಗ ತಪ್ಪು ಅನಿಸಿಲ್ವಾ? ರಿಲೇಷನ್ಶಿಪ್ ಕೆಟ್ಟೋದಾಗ ಯಾವತ್ತೋ ಒಂದಿನ ನಾನು 2 ಗಂಟೆ ರಾತ್ರಿಗೆ ಬಂದು ಫೋನ್ ಮಾಡೋದು ತಪ್ಪಾ? ಇಲ್ಲಾಂದರೆ ಒಂದು ಹೊತ್ತು ಒಂದು 11 ಓ ಕ್ಲಾಕಲ್ಲಿ ಫೋನ್ ಮಾಡಿಬಿಟ್ಟು ಊಟ ಮಾಡ್ದ ಊಟ ಮಾಡಿಲ್ವಾ ಅಂತ ಕೇಳೋದು ತಪ್ಪಾ? ಕೇಳೋದು ತಪ್ಪಾ? ಸೊ ನಿಮಗೆ ಇವತ್ತಿನ ದಿನ ಪರಿಸ್ಥಿತಿ ಹಿಂಗಿರೋವಾಗ ನೀವು ಮಾಡೋ ಅಲಿಗೇಷನ್ಸು ನಿಮ್ಮ ಮೈಂಡ್ ಸೆಟ್ ಪ್ರಕಾರ ನೀವು ಅಲಿಗೇಷನ್ಸ್ ಮಾಡ್ತೀರಾ. ಸೊ ಅದನ್ನೇ ಬ್ಯಾಕ್ those days ನಾವಿಬ್ಬರು ಚೆನ್ನಾಗಿದ್ದಾಗ ಮಾಡಿರುವಂಥ ಮಾತುಕತೆ 2 ಗಂಟೆ ರಾತ್ರಿನಲ್ಲಿ, 3 ಗಂಟೆ ರಾತ್ರಿನಲ್ಲಿ, 5 ಗಂಟೆ ರಾತ್ರಿನಲ್ಲಿ, ಇಲ್ಲ ರಾತ್ರಿ ಎಲ್ಲ ಪಾರ್ಟಿ ಮಾಡಿರೋದು ಮನೆಯಲ್ಲೇ ಕೂತ್ಕೊಂಡು, ಇಲ್ಲ ಬೆಳಗಿನ ಜಾವ ಎದ್ದು ಇಬ್ಬರು ಎಲ್ಲೋ ಒಂದು ಹೋಗಿರೋದು, ಅದೆಲ್ಲ ಮರೆತು ಇವತ್ತು ನಾನು 1 ಗಂಟೆ ರಾತ್ರಿಗೆ 2 ಗಂಟೆ ರಾತ್ರಿಗೆ ಫೋನ್ ಮಾಡಿ ಎದ್ದು ಬಾ ಅಂತ ಹೇಳಿದ್ದೀನಿ ಅಂತ ನೀವು ಆರೋಪ ಮಾಡಿದ್ರೆ ಅದು ಎಷ್ಟು ಸತ್ಯ ಆಗತ್ತೆ ಮೇಡಮ್?
ಆಕೆಗೆ ನಿಮ್ಮಲ್ಲಿ ನಿಜವಾಗ್ಲೂ ಪ್ರೀತಿ ಇತ್ತಾ ಅಥವಾ ನಿಮ್ಮಲ್ಲಿರುವಂಥ ಹಣ, ಕಾರು, ನಿಮ್ಮ ಶ್ರೀಮಂತಿಕೆ ನೋಡಿ ನಿಮ್ಮ ಹಿಂದೆ ಬಂದ್ರಾ sir?
Madam, to be really honest, ಆ ಹುಡುಗಿ ತೋರಿಸಿದ ಕನ್ಸರ್ನ್ಗೆ, ಕೇರ್ಗೆ, ಆ ಹುಡುಗಿ ತೋರಿಸಿದ ಅಫೆಕ್ಷನ್ಗೆ I was also dragged into it. ನಾನು ಇವತ್ತು ಹೇಳ್ತಾ ಇದ್ದೀನಿ, ಆ ಹುಡುಗಿ ಕೆಟ್ಟವಳಲ್ಲ ಅಂತ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಆ ಹುಡುಗಿ ಕೆಟ್ಟವಳಲ್ಲ, ಬಟ್ ಪರಿಸ್ಥಿತಿ ಏನಾಗಿದೆ ಅಂದರೆ ಇವಾಗ ಪ್ರೀತಿ ಪ್ರೇಮ ಅನ್ನೋದು ನಮ್ಮ ಕೈಯಲ್ಲಿಲ್ಲ. ಇವತ್ತು ನಿಮ್ಮ ಮೇಲೆ ಪ್ರೀತಿ ಇರ್ತದೆ, ನಾಳೆ ಪ್ರೀತಿ ಆ ಕಡೆಗೆ ಹಿಂಗೆ ಇನ್ನೊಂದು ಕಡೆ ಹೋಗ್ಬೋದು. ಅದನ್ನು ಕೂತ್ಕೊಂಡು ಮಾತುಕತೆ ಮಾಡಿ ನಮ್ಮ ಮೈಂಡ್ ಸೆಟ್ಸ್ ಮ್ಯಾಚ್ ಆಗ್ತಾಯಿಲ್ಲ, ಇಲ್ಲ ನಮ್ಮ ಲೈಫ್ ಸ್ಟೈಲ್ ಮ್ಯಾಚ್ ಆಗ್ತಾಯಿಲ್ಲ ಅಂತ ಕೂತ್ಕೊಂಡು ಮಾತುಕತೆ ಮಾಡಿ ನಿನ್ನ ಪಾಡಿಗೆ ನೀನು ಹೋಗಿ ನನ್ನ ಪಾಡಿಗೆ ನಾನು ಹೋಗಿದ್ದಿದ್ರೆ ಅದು ಅಲ್ಲೂ ಮುಗೀತಾಯಿತ್ತು. ಅದು ಬಿಟ್ಟು ಸಡನ್ನಾಗಿ ಒಂದಿನ ಫೋನ್ಗಳೆಲ್ಲ ಆಫ್ ಮಾಡಿಕೊಂಡು ನೀನು ಎಲ್ಲಂದರೆ ಅಲ್ಲಿ ಗಾಯಬ್ ಆಗಿಬಿಟ್ಟು ನಾನು ಡಿಪ್ರೆಷನಲ್ಲಿದ್ದೀನಿ, ನಾನು ಸೂಯಿಸೈಡ್ ಮಾಡ್ಕೊಂಬಿಡ್ತೀನಿ ಅಂತ ಡ್ರಾಮಾಗಳಾಡ್ಕೊಂಡು ನಿಮ್ಮನ್ನು ಹಾಸ್ಪಿಟ್ಲಿಂದ ಡಿಗ್ನಿಫೈಡಾಗಿ ನಾನು ನಮ್ಮ ತಾಯಿ ಇಬ್ಬರು ಪ್ಲಸ್ ನಮ್ಮ ಶೈಲೇಶನ 3 ಜನ ಕರ್ಕೊಂಡು ನಿನ್ನ ಮೈಸೂರು ಮನೇಲಿ ನಿಮ್ಮ ಅಮ್ಮ ಅಪ್ಪ ಹತ್ರ ಹ್ಯಾಂಡ್ ಓವರ್ ಮಾಡಿ, ಯಾಕಂದರೆ ನಾಳೆ ದಿನ ಇನ್ನೊಂದು ಸತಿ ಈ ಥರ ಆಗಬಾರ್ದು, ಈ ಥರ ಅಟೆಂಪ್ಟ್ ಮಾಡ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಕರ್ಕೊಂಡೋಗಿ ಅಲ್ಲಿ ಬಿಟ್ಟರೆ ನಿಮ್ಮನ್ನು ಎರಡನೇ ದಿನಕ್ಕೆ ನೀವು ಗೋವಾನಲ್ಲಿ ಅದೇ ಹುಡುಗನ ಜೊತೆ ಇದ್ದೀರಾ ಅಂದರೆ where is the question of depression, where is the question of suicidal attempts?
Sir, ಆಕೆ ಗಂಭೀರವಾಗಿ ಆರೋಪ ಮಾಡಿರೋದು ಲೈಂಗಿಕ ಕಿರುಕುಳ ನಿರಂತರವಾಗಿ ಕೊಡ್ತಾ ಇದ್ರು ಅಂತ. ನಮ್ಗೆ ಅರ್ಥ ಆಗ್ತಿಲ್ಲ ಸರ್, ಅದು ಯಾವ ರೀತಿಯ ಕಿರುಕುಳ ನೀವು ಲೈಂಗಿಕವಾಗಿ ಆಕೆ ಕೊಟ್ಟಿದ್ದೀರಾ ಅಂತ ಹೇಳಿ.
ಲೈಂಗಿಕ ಕಿರುಕುಳ ಅಂದರೆ ಅದನ್ನೇ ನಿಮ್ಮನ್ನೆಲ್ಲರನ್ನೂ ಕೇಳಿದ್ದು ಇವಾಗ, that's called sexual harassment. 2 ವರ್ಷ ನಾನು ನಿಮ್ಮ ಜೊತೆ ಇಲ್ಲದೇ ಇರೋವಾಗ ಸೆಕ್ಷುಯಲ್ ಹರಾಸ್ಮೆಂಟ್ ಎಲ್ಲಿಂದ ಬರ್ತದೆ?
2 ವರ್ಷ ನಿಮ್ಮ ಹತ್ರ ನನ್ನ ನೀವು ನಿಮ್ಗೆಲ್ಲರಿಗೂ ಆ್ಯಕ್ಸೆಸ್ ಇರ್ತದೆ. ನನ್ನ ನಂತರ 2 ಟೆಲಿಫೋನ್ ನಂಬರ್ ಇದೆ, 2 ಟೆಲಿಫೋನ್ ನಂಬರ್ ಕೊಡ್ತೀನಿ. ನನ್ನ ಕಾಲ್ ರೆಕಾರ್ಡ್ ತೆಗೆಸಿ, ಇಲ್ಲ ಯಾರಾದರೂ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ ನನ್ನ ಕಾಲ್ ರೆಕಾರ್ಡ್ ತೆಗೆಸಿ. ಅವ್ರಿಗೆ ಯಾವತ್ತಾದರೂ ಒಂದು ದಿನ ಅವ್ರ ಹತ್ರ ಇವಾಗ ಇರೋ ಪ್ರೆಸೆಂಟ್ ನಂಬರ್ ಯಾವುದು ಅಂತ ನನಗೆ ಗೊತ್ತಿಲ್ಲ. ಆ ನಂಬರ್ಗೆ ನಾನು ಯಾವತ್ತಾದರೂ ಒಂದು ದಿನ ಈ 2 ವರ್ಷದಲ್ಲೋ, 1.5 ವರ್ಷದಲ್ಲೋ, 1.75 ವರ್ಷದಲ್ಲೋ, ಇಲ್ಲ 2 ವರ್ಷದಲ್ಲೋ ನಾನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದರೆ, ಇಲ್ಲ ಕಾಲ್ ಮಾಡಿದರೆ, ನನ್ನ ಕಾಲ್ ಲಿಸ್ಟಿಂದ ನಾನು ಡಿಲೀಟ್ ಮಾಡ್ಬೋದು, ಕಾಲ್ ರೆಕಾರ್ಡಿಂದ ಡಿಲೀಟ್ ಮಾಡೋಕ್ಕಾಗಲ್ವಲ್ಲ.
ಈಗ ಪ್ರೆಸೆಂಟ್ ಇರೋ ಆತ ಯಾರು ಸರ್? ಅವ್ರಿಗೆ ಅಫೈರ್ ಇತ್ತು ನೀವು ಹೇಳಿದ್ರಲ್ಲ, ಆತ ಯಾರು? ಆ್ಯಂಡ್ ಈಗ ಮೂವರು ಬಂದಿದಾರಲ್ಲ, ಅವ್ರು ಯಾರು? ಮೋಸ ಹೋದವರು ಈಕೆಯಿಂದ.
ಅವರು ಅವಳ ಪಾಸ್ಟು, ಇವರು ಬಂದು ಇಲ್ಲೇ ಅವಳ ಜೊತೆನೇ ಈ ಟ್ಯಾನ್ಸೇನಿಯಾ, ಮಸಾಯಿ ಮಾರ ಅಂತ ಬರೀ ಫೋಟೋಲ್ಲಿ ನೋಡಿದ್ದೀನಿ.
ನೀವು ನೋಡಿದ್ದೀರಾ, ನಿಮ್ಗೆ ಪರಿಚಯ ಇದೆಯಾ ಸರ್ ಆ ವ್ಯಕ್ತಿದು? ಓಕೆ ಸರ್, ಎಸ್, ಮುಂದೆ ನಿಮ್ಮ ನಡೆ finally?
I am not interested in any legal action madam. ಅವ್ರು ಏನು ಮಾಡಿದಾರೆ ಅದನ್ನೇ ಫೈಟ್ ಮಾಡ್ತೀನಿ ಅಷ್ಟೇ.
Yes sir, thank you sir.
Thank you.
Yes, ಇದು ಅರವಿಂದ್ ರೆಡ್ಡಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.